ಇದು ಓಣಿಗಂಡಿ ಗೋಕುಲಧಾಮ ಅಂತ ಈ ಹೆಸರಿಟ್ಟಿದ್ದೀವಿ. ಇಲ್ಲಿ ಸ್ಥಳೀಯ ನಿವಾಸಿಗಳಿಗೆ ಈ ಒಳಗೆ ಹೋಗೋ ರೋಡನ್ನ ಈ ಪೈಪ್ ಲೈನ್ ಮಾಡಬೇಕಾದ್ರೆ ಲಾಸ್ಟ್ ಟೂ ಇಯರ್ಸ್ ಹಿಂದೆ ಪೈಪ್ ಲೈನ್ ಮಾಡಬೇಕಾದ್ರೆ ಅದು ಹಾಕಿತ್ತು. ಹೇಳಿದಾಗ ಅದು ಅವಾಗಷ್ಟೇ ಹೊಸ ರಸ್ತೆ ನಿರ್ಮಾಣ ಆಗಿತ್ತು. ಪೈಪ್ ಲೈನ್ ಆಗುವಾಗ ಮರು ರಸ್ತೆ ನಿರ್ಮಾಣ ನಿಮಗೆ ಪ್ಯಾಚನ್ನು ಮಾಡ್ಕೊಡ್ತೀನಿ ಅಂತ ಹೇಳಿ ಅದು ಹಾಕಿತ್ತು. ಆಮೇಲೆ ಪೈಪ್ ಲೈನ್ ಹತ್ತು ವರ್ಷ ಆದಮೇಲೆ ಅದು ಹಾಗೇನೇ ಇತ್ತು, ಹೆಚ್ಚು ಕಮ್ಮಿ ಒಂದು ಒಂದೂವರೆ ವರ್ಷ ಆಯಿತು.
ಹಾ.
ಆಮೇಲೆ ನಮಗೆ ಓಡಾಡ್ಲಿಕ್ಕೆ ಆಗ್ ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾವುದೇ ಗಾಡಿ ಬಂದ್ರೂ ಹಿಂದ್ಗಡೆಯಿಂದ ಬರೋ ಗಾಡಿಗಳಿಗೆ ಸ್ಥಳಾವಕಾಶನೂ ಇಲ್ಲ, ಮುಂದೆ ಹೋಗ್ಲಿಕ್ಕೆ ಅವಕಾಶನೂ ಇಲ್ಲ, ಆ ಥರ ಇತ್ತು. ತಾತ್ಕಾಲಿಕವಾಗಿ ನಾವೇ ಅದಕ್ಕೆ ಮುರಕಲ್ಲು ಹಾಕೊಂಡು ಒಳಗೆ ಮತ್ತೆ ಹೊರಗೆ ಹೋಗುವ ಮಾಡ್ಕೊಂಡು ಈ ಸತಿ ಅದು ಜಾಸ್ತಿ ಹೆಚ್ಚಾಗಿ ಮಳೆ, ಈ ಸತಿ ತುಂಬಾ ಮಳೆ ಬರ್ತಿತ್ತು. ಅಂದ್ರೆ ಈ ವರ್ಷ ಇಡೀ ಈ ಸತಿ ಮಳೆಗೆ ಮತ್ತೆ ದಿವಸ ಮಳೆ ಬರೋದ್ರಿಂದ ಈ ಸತಿ ಮತ್ತೆ ಪೂರ ಹದಗೆಟ್ಟು ಹೋಗಿತ್ತು. ಈ ಸತಿ ಹತ್ತಿಗೆ ಆಗ್ತದೆ, ಹೆಚ್ಚು ಕಮ್ಮಿ ಒಂದು ಅಡಿ ಈ ರೋಡಿಗೂ ಆ ಕೆಳಗಿನ ಮೈನ್ ರೋಡಿಗೂ ಗ್ಯಾಪ್ ಇತ್ತು. ಹಾಗಾಗಿ ನಾವೇ ಎಲ್ಲ ಸ್ಥಳೀಯ ನಿವಾಸಿಗಳು ಸೇರ್ಕೊಂಡು ಇದಕ್ಕೆ ಫಂಡನ್ನು ಒಟ್ಟು ಮಾಡಿಕೊಂಡು ಒಂಬತ್ತು ಸಾವಿರದ ಆರುನೂರು ರೂಪಾಯಿ ವೆಚ್ಚದಲ್ಲಿ ಇದನ್ನು ನಾವು ಮಾಡ್ಕೊಂಡು ಈಗ ನಾವೇ ಸ್ಥಳೀಯರು ಒಟ್ಟು ಮಾಡ್ಕೊಂಡು ಇದನ್ನು ಮಾಡ್ಕೊಂಡಿದ್ದೀವಿ. ಈ ತರ ಆಗ್ಬಾರ್ದು ಮುಂದಕ್ಕೆ. ಸ್ಥಳೀಯ ಸಂಸ್ಥೆಗಳಿಗೆ ಹಾಗೆ ಜನಪ್ರತಿನಿಧಿಗಳಿಗೆ ಈ ವಿಷಯ ಗೊತ್ತಾಗಬೇಕು.
ಈ-
ಇಂತಹ ಒಂದು ವ್ಯವಸ್ಥೆಯನ್ನು ಏನು ಸ್ಥಳೀಯರೇ ಹಾಕೊಂಡು ಮಾಡುವಂತಹ ಕೆಲಸವನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಸಾರ್ವಜನಿಕ ಸಂಬಂಧಪಟ್ಟ ವ್ಯವಸ್ಥೆಯಲ್ಲಿ
ಈಗ ಇಲ್ಲಿ ನೀವು ಊರಿನವರೇ ಎಲ್ಲ ಸೇರ್ಕೊಂಡು ಕಾಂಕ್ರೀಟ್ ಇದ್ ಮಾಡಿದ್ರಿ ಸರ್. ಈಗ ಅಧಿಕಾರಿಗಳಿಗೆ ಏನಾದ್ರು ನೀವು ತಿಳಿಸಿಲ್ವಾ ಸರ್, ಈಗ ಈ ತರ ಆಗಿದೆ?
ಒಳ್ಳೆಯ ರೀತಿಯಲ್ಲಿ ಮನವಿ ಉಂಟು.
ಹಾ.
ಯಾಕಂದ್ರೆ ಇದು ಕಳಸದ ಮುಖ್ಯ ರಸ್ತೆಗೆ ಜಾಯಿಂಟ್ ಆಗಿರುವಂತಹ ವ್ಯವಸ್ಥೆ, ದಿವಸಕ್ಕೆ ಹತ್ತಾರು ಬಾರಿ ಓಡಾಡುವಂತಹ ಜಾಗ.
ಹಾ.
ಅದನ್ನ ನಾವು ಕೇಳ್ಕೊಂಡಿದ್ದೀವಿ, ಆದ್ರೆ ಅದು ಕೇಳೋದಲ್ಲ, ನೋಡಿಯೇ ಗೊತ್ತಾಗ್ಬೇಕು ಅದು. ಯಾಕಂದ್ರೆ ಭಾರಿ ಅಗತ್ಯ ಇರುವಂತಹ ಹೆಚ್ಚು ಕಮ್ಮಿ ನಲವತ್ತರಿಂದ ಐವತ್ತು ಮನೆ ಇರುವಂತಹ, ದಿವಸಕ್ಕೆ ಹೆಚ್ಚು ಕಮ್ಮಿ ನೂರರಿಂದ ಇನ್ನೂರು ವಾಹನ ಓಡಾಡುವಂತಹ ಕಳಸದ ಪೇಟೆಯಲ್ಲಿರುವಂತಹ ರಸ್ತೆಯ ಬಲಭಾಗಕ್ಕಿರುವಂತಹ ಒಂದು ಲೇಔಟ್ಗೆ ಹೋಗುವಂತಹ ರಸ್ತೆ ಇದೆ. ಕಾಂಕ್ರೀಟ್ ಆಗಿದ್ದಂತ ಇದು ಮಾಡಿ ಹಾಳಾದ ನಂತರ ಸಣ್ಣ ಪ್ಯಾಚ್ ವರ್ಕ್ ಮಾಡಿದ್ರೆ ಎರಡು ವರ್ಷ ನೆನೆಗುದಿಗೆ ಬಿದ್ದಿತ್ತು.
ಹಾ.
ಲಾಸ್ಟ್ ಟೈಮು ಜಾತ್ರೆಗಿಂತ ಮುಂಚೆ ಒಂದ್ಸತಿ ಕಳಸ ಮುಖ್ಯ ರಸ್ತೆಯಲ್ಲಿ ಪ್ಯಾಚ್ ವರ್ಕ್ ಆಗ್ಬೇಕಂದ್ರೆ ಪ್ಯಾಚ್ ವರ್ಕ್ ಆಗುವಂತಹ ಇಂಜಿನಿಯರ್ ಹತ್ರ ಹೋಗಿ ನಾವು ಕೇಳ್ಕೊಂಡಿದ್ವಿ.
ಹಾ.
ಇಂಜಿನಿಯರ್ ಅಂದ್ರೆ ಅಲ್ಲಿ ಸೂಪರ್ವೈಸರ್ ಇದ್ದರೆ ಅವ್ರ ಹತ್ರ ಕೇಳ್ಕೊಂಡಿದ್ವಿ, ಇದೊಂದು ಸ್ವಲ್ಪ ಪ್ಯಾಚ್ ಹಾಕಿ ಅದು ಖರ್ಚು ನಾವೇ ಕೊಡ್ತೀವಿ, ತೊಂದರೆ ಇಲ್ಲ, ನಿಮಗೆ ಫಂಡಲ್ಲಿ ನಿಂದಿದ್ರೆ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಾಗ ಕೂಡ ಅವರು ನಮಗೆ ಸ್ಪಂದಿಸದೆ ನಾಳೆ ಬಂದು ಹಾಕ್ತೀನಿ, ಇವತ್ತಿನ ಮೆಟೀರಿಯಲ್ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿ ಹೋದವರು ಅವ್ರು ಪತ್ತೆ ಆಯ್ತು.
ಹಾ.
ಹಾಗಾಗಿ ಈ ಸತಿ ಭಾರಿ ಅನಿವಾರ್ಯ ಆಗಿತ್ತು. ನಾವೇ ನಮ್ಮ ಖರ್ಚಲ್ಲಿ ಓಣಿಗಂಡಿ ನಿವಾಸಿಗಳಾದ ನಾವು ಎಲ್ಲ ಒಟ್ಟ ಸಮಾನ ಮನಸ್ಸು ಒಟ್ಟಾಗಿ ಒಂಬತ್ತು ಸಾವಿರದ ಆರುನೂರು ಖರ್ಚಲ್ಲಿ ನಾವೇ ಅದನ್ನು ಸರಿ ಮಾಡಿಕೊಂಡು ಈಗ ನಮ್ಮ ಲೇಔಟಿಗೆ ಹೋಗುವಂತಹ ಮತ್ತು ನಮ್ಮ ಲೇಔಟಿಗೆ ಬರುವಂತಹ ಎಲ್ಲ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವೇ ಈ ಕೆಲಸವನ್ನು ಮಾಡ್ಕೊಂಡಿದ್ದೀವಿ.
ಈಗ ಅಧಿಕಾರಿಗಳಿಗೆ ಹೇಳಿ ಹೇಳಿ ಬೇಸತ್ತು ಈಗ ಗ್ರಾಮಸ್ಥರೇ ಮಾಡೋ ಪರಿಸ್ಥಿತಿ ಬಂದಿದೆ. ತಮ್ಮ ಹೆಸರು ಸರ್?
ನನ್ನ ಹೆಸರು ಅಶೋಕ್ ಶೆಟ್ಟಿ.
ಇಟ್ಲ ಬೀಚ್ ಬರೋರು ಜಗ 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 ಪತ್ತು. ಗಾಡಿ ಬಂದಾಗ ಗಾಡಿ ಕೂತಿದವ ನಿಂತ್ಕೊಂಡಿದ್ದಾನೆ ಗೊತ್ತಾಗ್ಬಾರ್ದು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.